Hi, hello. October ತಿಂಗಳ ಎರಡನೇ ವಾರದ ವಿಷಯ ವೇಷಭೂಷಣ ಮತ್ತು ಪೋಷಾಕಗಳು ಅಲ್ವಾ? ಆ ವಿಷಯಕ್ಕನುಗುಣವಾಗಿ ನಾವು ಇವಾಗ ಒಂದು ಕತೆ ಹೇಳೋಣ. ಯಾವುದು ಕತೆ ಹೆಸರು? ಟೋಪಿ ಮಾರುವ. ಒಂದಿನ ಒಂದೂರಿಗೆ ಟೋಪಿ ಮಾರನ್ ಬಂದಿದ್ದಂತೆ. ಅವನು ಊರ್ ತುಂಬಾ ಟೋಪಿ ಮಾರಿ ಮಾರಿ ಮಾರ್ತಾ ಮಾರ್ತಾ ಅವನಿಗೆ ಏನಾಗ್ಬಿಡ್ತು, ಮಧ್ಯಾಹ್ನ ಅನ್ನೋದ್ರೊಳಗೆ ಸುಸ್ತಾಗೋಯ್ತು. ಏನಾಯ್ತು ಅವನಿಗೆ? ಸುಸ್ತಾಗತ್ಲೇನಾ? ದಾರಿ ಮಧ್ಯೆ ಏನೋ ಒಂದು ಮರ ಕಾಣ್ತಂತೆ. ಅವನೇನ್ ಮಾಡ್ದ, ಟೋಪಿ ಮಾರುವ ಆ ಬುಟ್ಟಿ ಹಾಸಿಗೆ ಹಾಸ್ಕೊಂಡು ಒಂದ್ ಸ್ವಲ್ಪ ವಿಶ್ರಾಂತಿ. ಏನ್ ಮಾಡ್ದ ಟೋಪಿ ಮಾರನು, ಅವನು ಕೆಳಗಡೆ ಹಾಕೊಂಡು ಸ್ವಲ್ಪ ವಿಶ್ರಾಂತಿ ತಗೊಳಕತ್ತ. ಟೋಪಿ ಮಾರನ್ಗೆ ಗಾಢವಾಗಿ ನಿದ್ದೆ ಹತ್ತು, ಗಾಢವಾಗಿ ನಿದ್ದೆ ಹತ್ತಿತ್ತು. ಅಷ್ಟರಲ್ಲಿ ಆ ಗಿಡದ ಮೇಲೆ ಮಂಗಗಳು ಕುತ್ಕೊಂಡಿದ್ವು. ಆ ಮಂಗಗಳು ಏನ್ ಮಾಡಿದ್ವು, ಟೋಪಿ ಮಾರನ ಹತ್ರ ಇರೋ ಬುಟ್ಟಿಯಲ್ಲಿರೋ ಟೋಪಿ ನೋಡಿದ್ವು. ಆ ಟೋಪಿ ನೋಡಿದ ತಕ್ಷಣ, ಓ ನಾವು ಟೋಪಿ ಹಾಕೋಬೇಕು ಅಂತ ಈ ಮಂಗಗಳಿಗೆ ಅನಿಸ್ತು. ಅವಾಗ ಇನ್ನೂ ಬಹಳ ಮಂಗಗಳಿದ್ವು ನೋಡ್ರಿ ಮಂಗಗಳು. ಈ ಮಂಗಗಳೆಲ್ಲವೂ ಒಂದೊಂದೇ ಟೋಪಿನ ತಗೊಂಡು ತಗೊಂಡು ಹಾಕೊಂಡ್ವು. ಆ ಮಂಗಗಳು ಟೋಪಿ ಹಾಕೊಂಡು ಒಂದಕ್ಕೊಂದು ಒಂದಕ್ಕೊಂದು ಎಲ್ಲ ಟೋಪಿಗಳು ಹಾಕೊಂಡು ಹಾಕೊಂಡು ಮರದ ಮೇಲೆ ಹತ್ತಿದ್ವು. ಅಷ್ಟ್ರೊಳಗೆ ಟೋಪಿ ಮಾರನಿಗೆ ಎಚ್ಚರ ಆಯ್ತು. ಎಚ್ಚರ ಆದ ತಕ್ಷಣ ಮೇಲ್ಗಡೆ ಮಂಗಗಳನ್ನು ನೋಡ್ತಾರೆ. ಅಯ್ಯೋ ಅಯ್ಯೋ, ನನ್ ಟೋಪಿ ಅಷ್ಟು ಮಂಗಗಳು ಹಾಕೊಂಡಿದಾವಲ್ಲ ಅಂತ ನೋಡಿ ಯೋಚನೆ ಮಾಡ್ತಾನೆ. ಅಷ್ಟರೊಳಗೆ ತನ್ನಲ್ಲಿ ಒಂದು ಟೋಪಿ ಇರುತ್ತೆ, ಒಂದು ಐಡಿಯಾ ಬರುತ್ತೆ ಅವನಿಗೆ. ಅವನೇನ್ ಮಾಡ್ತಾನೆ, ಟೋಪಿ ಮಾರನು ಹಾಕೊಳ್ಳೋದು ತೆಗೆಯೋದು, ಹಾಕೊಳ್ಳೋದು ತೆಗೆಯೋದು, ಹಾಗೆ ಇಡೀ ಮಂಗಗಳು ಸಹ ಹಾಕೊಳ್ಳೋದು ತೆಗೆದು, ಹಾಕೋಗಳು ತೆಗೆದು ಮಾಡ್ತವೆ. ಮಾಡಿದ ತಕ್ಷಣ ಟೋಪಿ ಮಾರನ್ ಏನ್ ಮಾಡ್ಬಿಡ್ತಾನೆ, ಹಾಕೊಳ್ಳೋದು ತೆಗೆದು ನೆಲಕ್ಕೆ ಬಿಸಾಕ್ಬಿಡ್ತಾನೆ. ಅವಾಗ ಮಂಗಗಳು ಸಹ ಕೆಳಗಡೆ ಬಿಸಾಕ್ಬಿಡ್ತವೆ. ಅಷ್ಟರೊಳಗೆ ಟೋಪಿ ಮಾರನ್ ಏನ್ ಮಾಡ್ತಾನೆ, ಅಷ್ಟು ಟೋಪಿಗಳನ್ನ ಆರ್ಸ್ಕೊಂಡು ಬುಟ್ಟಿಗೆ ಹಾಕೊಂಡು ಮಡ್ಚ್ಕೊಂಡು ತಗೊಂಡು ಅವನೇನ್ ಮಾಡ್ತಾನೆ, ಮನೆ ಕಡೆ ಹೋಗ್ತಾನೆ.
ಸರಿ ಶಂಕರ, ನೀನು ಶಂಕರ ಸರಿ.